ಇದು ಭಾರತದ ಒಂದು ಎಂತ ಸಾಮ್ರಾಜ್ಯ ಅಂದ್ರೆ, ಒಂದು ಕಾಲದಲ್ಲಿ ಪ್ರಪಂಚದ ಅತ್ಯಂತ ಶ್ರೀಮಂತ ನಗರ ಆಗಿತ್ತು. ಇಲ್ಲಿ ಮುತ್ತು, ರತ್ನ, ವಜ್ರ ವೈಡೂರ್ಯಗಳನ್ನ ಧಾನ್ಯಗಳಂತೆ ಬೀದಿಯಲ್ಲಿ ಮಾರಾಟ ಮಾಡ್ತಿದ್ರು. ಶತ್ರುಗಳು ಕನಸಲ್ಲೂ ಕೂಡ ಇದರ ಮೇಲೆ ದಾಳಿ ಮಾಡೋದಕ್ಕೆ ಭಯ ಪಡ್ತಿದ್ರು. ಪ್ರಭು ಆಂಜನೇಯನ ಜನ್ಮಸ್ಥಳ ಇದು. ಪ್ರಭು ಶ್ರೀರಾಮ ಹನುಮಂತರನ್ನು ಮೊದಲ ಬಾರಿ ಭೇಟಿಯಾಗಿದ್ದು ಕೂಡ ಇಲ್ಲೇನೆ. ಇದು ಭೂಲೋಕದ ಸ್ವರ್ಗನೇ ಆಗಿತ್ತು. ವಿದೇಶಿಗರು ಈ ನಗರಕ್ಕೆ ಭೇಟಿ ಕೊಡೋದಕ್ಕೆ ಕನಸನ್ನ ಕಾಣ್ತಿದ್ರು. ಇದೇ ಸಮಯದಲ್ಲಿ ಈ ಸಾಮ್ರಾಜ್ಯದ ಮೇಲೆ ಕಪ್ಪು ಮೋಡ ಆವರಿಸುತ್ತೆ. 1565ರಲ್ಲಿ ಇಸ್ಲಾಮಿಕ್ ದಾಳಿಕೋರರು ಈ ಸಾಮ್ರಾಜ್ಯವನ್ನ ಮೋಸದಿಂದ ಸೋಲಿಸ್ತಾರೆ. ಸುಮಾರು 6 ತಿಂಗಳು ಈ ಸಾಮ್ರಾಜ್ಯದ ಸಂಪತ್ತನ್ನ ಲೂಟಿ ಮಾಡ್ತಾರೆ. ಸತತ ಒಂದು ತಿಂಗಳವರೆಗೆ ನಿರಂತರವಾಗಿ ಈ ಸಾಮ್ರಾಜ್ಯ ಬೆಂಕಿಯಲ್ಲಿ ಉರಿಯುತ್ತೆ. ಮಂದಿರಗಳನ್ನ ಒಡೆದಾಕ್ತಾರೆ, ಮೂರ್ತಿಗಳನ್ನ ಭಗ್ನಗೊಳಿಸ್ತಾರೆ. ಆದ್ರೂ ಕೂಡ ಈ ಸಾಮ್ರಾಜ್ಯವನ್ನ ಸಂಪೂರ್ಣವಾಗಿ ನಾಶ ಮಾಡಕ್ಕಾಗಲ್ಲ. ಒಂದು ಕಾಲದಲ್ಲಿ ವಿಜೃಂಭಣೆಯಿಂದ ಮೆರೆದಂತ ಹಂಪಿ ಇಂದು ಹಾಳು ಕೊಂಪೆಯಾಗಿದೆ. ಇಲ್ಲಿನ ಪ್ರತಿಯೊಂದು ಕಲ್ಲು ಇಲ್ಲಿ ಭೇಟಿ ನೀಡುವವರಿಗೆ ತನ್ನ ನೋವಿನ ಕಥೆಯನ್ನ ಹೇಳುತ್ತೆ. ಆದ್ರೆ ನಮ್ಮ ಕನ್ನಡಿಗರ ದುರಂತ ಏನು ಅಂದ್ರೆ, ಇಂಥ ಶ್ರೀಮಂತ ಸಾಮ್ರಾಜ್ಯವನ್ನ ಕಟ್ಟಿ ಇಡೀ ವಿಶ್ವಕ್ಕೆ ಕನ್ನಡಿಗರ ಪರಾಕ್ರಮವನ್ನ ತೋರಿಸಿದಂತ ಸಾಮ್ರಾಟರ ಒಂದು ಮೂರ್ತಿ ಕೂಡ ಈ ರಾಜ್ಯದಲ್ಲಿ ಇಲ್ಲ.